ಧರ್ಮಸ್ಥಳದಲ್ಲಿ ಏನು ಒಂದು ಷಡ್ಯಂತ್ರ ಅಪಪ್ರಚಾರವನ್ನು ಮಾಡುತ್ತಿರುವಂತದ್ದನ್ನ ವಿರೋಧಿಸಿ ನಾವೆಲ್ಲ ಧ್ವನಿ ಎತ್ತಬೇಕು. ಈ ಧರ್ಮಸ್ಥಳದಲ್ಲಿ ನಡೀತಿರೋದು ಒಂದು ಏನು ಅನಾಚಾರ ಅಪಚಾರ ಹೋರಾಟವನ್ನ ಮಾಡ್ತಿದ್ದಾರೆ ಎಲ್ಲ ಲೆಫ್ಟಿಸ್ಟ್ಗಳು, ಎಡಪಂಥೀಯರು, ಅದನ್ನ ವಿರೋಧಿಸಿ ನಾವೆಲ್ಲರ ಧ್ವನಿ ಎತ್ತಬೇಕು ಅಂತ ಆಗಮಿಸಿರುವಂತ ನನ್ನೆಲ್ಲ ಬಂಧು ಭಗಿನಿಯರೇ, ನಾವು ಇಲ್ಲಿಂದ ಧರ್ಮಸ್ಥಳ ಎಷ್ಟು ಎಷ್ಟು ನೂರು ಕಿಲೋಮೀಟರ್ ಅಂತ ನೋಡಿದ್ರೆ ಆರ್ನೂರು ಕಿಲೋಮೀಟರ್ಕ್ಕಿಂತ ಹೆಚ್ಚು ದೂರ. ಅಷ್ಟು ದೂರದ ಧರ್ಮಸ್ಥಳದಿಂದ ವಿಜಾಪುರ ಜಿಲ್ಲೆಯ ಗ್ರಾಮ ಗ್ರಾಮಗಳಲ್ಲೂ ಕೂಡ ಜನರಿಗೆ ಒಳಿತು ಮಾಡುವಂತ ಕೆಲಸವನ್ನ ಧರ್ಮಸ್ಥಳದ ಸಂಸ್ಥೆಗಳಿಂದ ಆಗುತ್ತಿದೆ. ಏನಿವತ್ತು ಧರ್ಮಸ್ಥಳದ ಮೇಲೆ ಕೆಲವೊಂದ್ ಜನ ವಿಚಾರವಾದಿಗಳು, ಕೆಲವೊಂದ್ ಜನ ಎಡಪಂಥೀಯರು ಒಂದು ಷಡ್ಯಂತ್ರ ಮಾಡಿ ಧರ್ಮಸ್ಥಳದೊಳಗ ಅನಾಚಾರ ಆಗ್ತಿದೆ ಅನ್ನುವಂತ ಅಪಪ್ರಚಾರವನ್ನ ಶುರು ಮಾಡಿಟ್ಕೊಂಡ್ರು. ಕರ್ನಾಟಕದ ಸರ್ಕಾರ ಎಸ್ ಐ ಟಿ ಮಾಡುವ ಮೂಲಕ ನೋಡ್ರಿ, ಒಬ್ಬ ಅನಾಮಧೇಯ ವ್ಯಕ್ತಿ ಬಂದು ಕೈಯೊಳಗ ಬುರುಡೆಯನ್ನು ಹಿಡ್ಕೊಂಡ್ ಬಂದವ, ಅವನನ್ನು ಎನ್ಕ್ವೈರಿ ಮಾಡ್ಲಾರ್ದೇನೆ ಕನಿಷ್ಠ ಸೌಜನ್ಯವೂ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ತೋರಿಸ್ದೇನೆ ನೇರವಾಗಿ ಅವ ಹೇಳದೆಲ್ಲ ಅಗಿಯುವಂತ ಕೆಲಸ ಮಾಡ್ತು. ನಿರಂತರವಾಗಿ ಹದಿನೈದು ಇಪ್ಪತ್ತು ದಿನಗಳ ಕಾಲ ಏನೋ ಬಹಳ ದೊಡ್ಡ ಅಪಚಾರ ಆಗ್ಬಿಟ್ಟು ಧರ್ಮಸ್ಥಳ ಅನ್ನೋ ರೀತಿಯೊಳಗೆ ಧರ್ಮಸ್ಥಳಕ್ಕ ಧರ್ಮಸ್ಥಳದ ಆ ಕ್ಷೇತ್ರದ ಮಹಿಮೆಗೆ ಧಕ್ಕೆ ತರುವಂತ ಹಿಂದೂಗಳು ಲಕ್ಷಾಂತರ ಸಂಖ್ಯೆಯೊಳಗೆ ಏನು ಧರ್ಮಸ್ಥಳಕ್ಕೆ ಭೇಟಿ ಕೊಡ್ತಿರ್ತಾರೆ, ಅವರಿಗೆ ಮನೋಭಾವಕ್ಕೆ ಒಂದು ವ್ಯತಿರಿಕ್ತ ವಾತಾವರಣ ನಿರ್ಮಾಣ ಮಾಡುವಂತ ಕೆಲಸವನ್ನ ಇವತ್ತು ಏನ್ ಮಾಡ್ತಿದ್ದಾರೆ ಅಪಪ್ರಚಾರದ ಮೂಲಕ, ಯೂಟ್ಯೂಬ್ಗಳ ಮೂಲಕ. ಇವತ್ತು ಎಸ್ ಐ ಟಿ ತನಿಖೆ ಒಂದು ಹಂತಕ್ಕೆ ಬಂದ ನಂತರ ಸರ್ಕಾರಕ್ಕೂ ಅನಿಸ್ಲಿಕ್ಕೆ ಶುರು ಆಗಿದೆ. ಬಂಧುಗಳೇ, ಇದು ಧರ್ಮಸ್ಥಳದ ವಿರುದ್ಧ ಅಥವಾ ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧ, ಅಲ್ಲಿರುವಂತ ವ್ಯವಸ್ಥೆ ವಿರುದ್ಧವಾಗಿರುವಂತ ಸಂಚಲ್ಲ. ಈ ಸಂಚೇನಿದೆ ಇದು ಹಿಂದೂ ಸಮಾಜದ ಮೇಲೆ ನಡೆಯುತ್ತಿರುವಂತ ಸಂಚು. ಇದೇ ರೀತಿಯ ಕೆಲವೊಂದು ಜನ ಷಡ್ಯಂತ್ರವನ್ನ ಮಾಡಿ ಎಲ್ಲೆಲ್ಲಿ ಮಾಡಿದ್ರು? ಶನಿ ಶಿಂಗಣಾಪುರದಲ್ಲೂ ಇದೇ ರೀತಿಯ ಷಡ್ಯಂತ್ರ ಮಾಡಿದ್ರು. ಎಲ್ಲಿ ಮಾಡಿದ್ರು? ಇಶಾ ಫೌಂಡೇಶನ್ ವಿರುದ್ಧವೂ ಇದೇ ರೀತಿ ಷಡ್ಯಂತ್ರ ಮಾಡಿದ್ರು. ಎಲ್ಲಿ ಮಾಡಿದ್ರು? ನಮ್ಮೆಲ್ಲ ಶ್ರದ್ಧೆಯ ಶಬರಿಮಲೆಯ ಅಯ್ಯಪ್ಪನ ಮೇಲೂ ಇದೇ ರೀತಿಯ ಷಡ್ಯಂತ್ರ ಮಾಡಿದ್ರು. ಅವ್ರ ಅಲ್ಲಿಗೆ ನಿಂತಿಲ್ಲ. ಕಳೆದ ಒಂದು ತಿಂಗಳಿಂದ ಇದೇ ರೀತಿಯ ಷಡ್ಯಂತ್ರ ಎಲ್ಲಿ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಧರ್ಮಸ್ಥಳದಲ್ಲಿ ಮಾಡ್ತಿದ್ದಾರೆ. ಅಲ್ಲಿಗೂ ನಿಂತಿಲ್ಲ ಈ ಕಾಂಗ್ರೆಸ್ಸಿಗರ ಹೊಸ ವರಸೆ. ಏನು ನಗರ ನಕ್ಸಲರನ್ನ ಹಿಂದಿಟ್ಟುಕೊಂಡು ಮುಂದಿಟ್ಟುಕೊಂಡು ಕಾಂಗ್ರೆಸ್ನವ್ರು ಇವತ್ತು ಮಾಡತ್ತಾರ. ಇದು ಧರ್ಮಸ್ಥಳಕ್ಕೆ ಅಷ್ಟೇ ಸೀಮಿತವಾಗಿಲ್ಲ. ನಿನ್ನೆ ರಾಜ್ಯದ ಉಪಮುಖ್ಯಮಂತ್ರಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಹೇಳ್ತಾರ, ಚಾಮುಂಡೇಶ್ವರಿ ಚಾಮುಂಡೇಶ್ವರಿ ಬೆಟ್ಟ ಅದು ಹಿಂದೂಗಳಿಗೆ ಸೇರಿದ್ದಲ್ಲ ಅಂತೇಳಿ. ಬಂಧುಗಳೇ, ಇದು ಧರ್ಮಸ್ಥಳದ ಮೇಲೋ, ಚಾಮುಂಡಿ ಬೆಟ್ಟದ ಮೇಲೋ, ಇಶಾ ಫೌಂಡೇಶನ್ ಮೇಲೋ, ಶನಿ ಶಿಂಗಣಾಪುರದ ಮೇಲೋ ಅಥವಾ ಬೇರೆ ಯಾವುದೇ ಸ್ಥಳದ ಮೇಲೆ ಆಗ್ತಿರುವಂತ ದಾಳಿ ಅಲ್ಲ, ಇದು ಹಿಂದೂ ಧಾರ್ಮಿಕತೆಯ ಮೇಲೆ ಆಗುತ್ತಿರುವಂತ ದಾಳಿ.
ಆ ಕಾರಣಕ್ಕಾಗಿ ಇವತ್ತು ನಾವೆಲ್ಲಾ ಕಡೆಗೂ ಕೂಡ ಜನಸಾಮಾನ್ಯರ ಬಂಡೆದ್ದು ಇದನ್ನು ವಿರೋಧಿಸುವಂತ ಧರ್ಮಯುದ್ಧ ಅನ್ನುವಂತ ಮಾತನ್ನ ಹೇಳುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಇದು ಹೋಗ್ಬೇಕು. ಒಳ್ಳೆಯ ಕಾರ್ಯ ಮಾಡಿರುವಂತ ಧರ್ಮಸ್ಥಳದ ಭಾಗದಲ್ಲಿ ಎಷ್ಟೊಂದು ಅಪಪ್ರಚಾರ ಮಾಡಿದ್ರು ಅಂತ ಹೇಳಿದ್ರೆ ಏನೋ ನಡೆದು ಹೋಗ್ಬಿಡ್ತು ಅನ್ನುವಂತ ಅಪಪ್ರಚಾರ ಮಾಡಿದ್ರು. ಮೊನ್ನೆ ನಾ ಹೋಗಿದ್ದೆ, ಅಲ್ಲಿ ಹೋಗಿರುವಂತ ಸಂದರ್ಭದಲ್ಲಿ ಒಬ್ರು ಪಾಲಕರು ತಮ್ಮ ಮಕ್ಕಳ ಭೇಟಿಗೆ ಬಂದಿದ್ರು ಧರ್ಮಸ್ಥಳದಾಗ. ಧರ್ಮಸ್ಥಳದಾಗ ಏನೋ ಆಗ್ಯದ, ಹೋಗ್ಬೇಕು ಹೋಗ್ಬಾರ್ದ್ರಿ, ಬಹಳ ಧಾಂಧಲಿ ಅದಲ್ಲ ಅನ್ನುವಂತ ಮಾತನ್ನ, ಅಂದ್ರೆ ಏನೋ ನಡೀತಿದೆ ಧರ್ಮಸ್ಥಳದ ಅನ್ನುವಂತ ಭಾವನೆಯನ್ನ ನಿರ್ಮಾಣ ಮಾಡುವಲ್ಲಿ ಇವರು ಯಶಸ್ವಿಯಾಗಿದ್ರು. ಇವತ್ತು ದೂದ್ ಕಾ ದೂದ್ ಪಾನಿ ಕಾ ಪಾನಿ ಅನ್ನುವಂತ ಮಾತನ್ನು ಕೇಳಿದೇವಿ. ಎಸ್ ಐ ಟಿ ತನಿಖೆ ಒಂದ್ ಹಂತಕ್ಕೆ ಬಂದ ನಂತರ ಏನು ಜನ ದಂಗೆ ಹೇಳಕ್ ಶುರು ಮಾಡಿದ್ರು, ಜನ ಬೀದಿಗಿಳಿಲಕ್ ಶುರು ಮಾಡಿದ್ರು, ನಮ್ ನಾಯಕರೆಲ್ಲ ಇದರ ಬಗ್ಗೆ ಮಾತಾಡ್ಲಿಕ್ಕೆ ಶುರು ಮಾಡಿದ್ರು. ಆಗ ಎಸ್ ಐ ಟಿ ತನಿಖೆ ಇವತ್ತೊಂದು ಪರಿಣಾಮಕಾರಿಯಾಗಿ ಅನ್ನುವ ಅನ್ನುವಂತ ಹಂತಕ್ಕೆ ಬಂದಿದೆ. ನೋಡಿ, ಇದೆಲ್ಲಾ ನಡೆದು ಇಪ್ಪತ್ತು ದಿನಗಳ ನಂತರ ಈಗ ಆ ವ್ಯಕ್ತಿ ಮಾಸ್ಕ್ ಹಾಕಿರೋ ವ್ಯಕ್ತಿ, ಆ ಮಾಸ್ಕ್ ಮ್ಯಾನ್ ಅಂತಾನೆ ಪ್ರಚಾರ ಆಯ್ತು. ಆ ಮಾಸ್ಕ್ ಹಾಕಿರೋ ವ್ಯಕ್ತಿ ಮಾಸ್ಕ್ ನಿಂದ ಹೊರಬರ್ಲಿಕ್ಕೆ ಸಾಧ್ಯ ಆಗ್ಯದ. ಅವತ್ತೇನಾದ್ರೂ ನಮ್ಮ ನಾಯಕರು ಹೊರಗೆ ಬಂದು ಮಾತಾಡಿರ್ಲಿಲ್ಲ, ಜನಸಾಮಾನ್ಯರು ಬೀದಿಗಿಳಿದಿರ್ಲಿಲ್ಲ ಅಂದ್ರ ಈ ಸರ್ಕಾರ ಯಾವ ರೀತಿ ಆ ಮಾಸ್ಕ್ ಮ್ಯಾನ್ಗೆ ಒಂದು ಮಾಸ್ಕ್ ತೋರಿಸಿತ್ತು, ಇಡೀ ಪ್ರಕರಣವನ್ನ ಬಚ್ಚಿಡುವಂತ ಪ್ರಯತ್ನವನ್ನ ಮಾಡ್ತಿತ್ತು ಅಂತ ಹೇಳಿ. ಯಾರು ಬೂಡ ಹಿಡ್ಕೊಂಡ್ ಬಂದ್ರು ಅವ್ರ ಮೇಲೆ ಏನ್ ಕೇಸ್ ಮಾಡಿದಿರಿ ಅಂತ ಹೇಳಿ ಜನಸಾಮಾನ್ಯರು ಕೇಳಿದ ನಂತರ ಇವರೊಂದು ಕೇಸ್ ದಾಖಲು ಮಾಡಿ ತನಿಖೆ ಮಾಡುವಂತ ಕೆಲಸ ಮಾಡ್ತಿದ್ದಾರೆ. ಇಲ್ಲಿವರೆಗೂ ಕರ್ನಾಟಕ ಸರ್ಕಾರ ಅವರು ಎಲ್ಲಿ ಹೇಳ್ತಾರ, ನಮ್ ಭಾಗದಲ್ಲಿ ಒಂದು ಮಾತದ ಕಾಲೇ ತೋರಿಸಿದ್ದನ್ನ ತೆರಿ ಮೇಲೆ ಹೊತ್ಕೊಂಡು ಮಾತಾಡೋದು ಅಂತೇಳಿ, ಆ ಮಾಸ್ಕ್ ಮ್ಯಾನ್ ಕಾಲೇ ತೋರಿಸಿದ್ದನ್ನ ತೆರಿ ಮೇಲೆ ಹೊತ್ಕೊಂಡು ಮಾಡುವಂತ ಕೆಲಸವನ್ನ ಕರ್ನಾಟಕ ಸರ್ಕಾರ ಎಸ್ ಐ ಟಿ ಮಾಡಿರುವಂತದ್ದು ಭಾರಿ ನಾಚಿಕೆಗೇಡು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ರೀತಿಯ ಷಡ್ಯಂತ್ರವನ್ನ ಯಾವುದೇ ಕಾರಣಕ್ಕೂ ಹಿಂದೂ ಸಮಾಜ ಸಹಿಸಿಕೊಳ್ಳಲ್ಲ. ಏನ್ ಡಿ ಕೆ ಶಿವಕುಮಾರ್ ಅವರ ಅಧಿಕಾರ ಶಾಶ್ವತ ಅಲ್ಲ. ಇವತ್ತು ಹಿಂದೂಗಳಿಗೆ ಸೇರಿರುವಂತ ದೇವಸ್ಥಾನಗಳನ್ನ, ದೇವತೆಗಳನ್ನ, ಬೆಟ್ಟವನ್ನು ಹಿಂದೂಗಳಿಗೆ ಸೇರಿಲ್ಲ ಅನ್ನುವಂತ ಧೈರ್ಯವಾಗಿ ಹೇಳಿದಿರಲ್ಲ, ಇದೇ ಮಾತನ್ನ ಬೇರೆ ಧಾರ್ಮಿಕ ಸಂಸ್ಥೆಗಳ ಬಗ್ಗೆ ಹೇಳುವಂತ ದಾಷ್ಟ ನಿಮಗಿದೆಯಾ? ಆ ದಾಷ್ಟ ಡಿ ಕೆ ಶಿವಕುಮಾರ್ಗಿಲ್ಲ, ಸಿದ್ದರಾಮಯ್ಯನವ್ರಿಗಿಲ್ಲ, ಕಾಂಗ್ರೆಸ್ಗೆ ಯಾರಿಗೂ ಇಲ್ಲ. ಖಂಡಿತ ಹಿಂದೂಗಳು ಅಂತ ಹೇಳಿದ್ರ ಒಂದ್ ರೀತಿಯ ವಾತಾವರಣ, ತಿರಸ್ಕಾರದ ಭಾವನೆಯನ್ನು ನೀನು ಹೊಂದಿದ್ದೀರಿ. ಖಂಡಿತ ಜನಸಾಮಾನ್ಯರು ನಿಮಗೆ ಬುದ್ಧಿ ಕಲಿಸುವಂತಹ ದಿನ ಬಂದೇ ಬರ್ತದ ಅನ್ನುವಂತ ಮಾತನ್ನ ಹೇಳಿ, ಮತ್ತೊಮ್ಮೆ ಧರ್ಮಸ್ಥಳದ ರಕ್ಷಣೆಗಾಗಿ ನಾವೆಲ್ಲ ಕಟಿಬದ್ಧರಾಗಿದ್ದೀವಿ. ಇನ್ನೊಂದು ಬಾರಿ ಏನಾದ್ರೂ ಹಿಂದೂ ದೇವಾಲಯಗಳ ಮೇಲೆ, ಹಿಂದೂ ಧಾರ್ಮಿಕ ಕೇಂದ್ರಗಳ ಮೇಲೆ, ಶ್ರದ್ಧಾ ಕೇಂದ್ರ ಮತ್ತು ಶ್ರದ್ಧಾ ವ್ಯಕ್ತಿಗಳ ಬಗ್ಗೆ ಅಪಪ್ರಚಾರಕ್ಕೆ ಮುಂದ್ರೆ ಹುಷಾರನ್ನುವಂತ ಎಚ್ಚರಿಕೆಯೊಂದಿಗೆ ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಬಂದಿರತಕ್ಕಂಥ ಎಲ್ಲ ನನ್ನ ಪಕ್ಷದ ಹಿರಿಯರೇ, ತರುಣ ಮಿತ್ರರೇ, ಶ್ರದ್ಧೆಯ ತಾಯಿಗಳೇ, ಪತ್ರಿಕಾ ಬಂಧುಗಳೇ, ಇವತ್ತಿನ ಈ ಧರ್ಮ ಯುದ್ಧ ಇದನ್ನು ಸ್ವಲ್ಪ ಸವಿಸ್ತಾರವಾಗಿ ರಮೇಶ್ ಅಣ್ಣವರು, ಶಾ ನಮ್ಮ ಶಾಪುರ್ ಅಣ್ಣವರು, ಬೇರೆದವರು ಎಲ್ಲರೂ ಕೂಡ ಹೇಳಿದ್ದಾರೆ. ನಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಏನು ಬಯಸೋದಲ್ಲ, ನಾ ಇಷ್ಟೇ ಹೇಳ್ತೀನಿ. ಇದು ಬಹಳ ಮಂದಿ ಗೊತ್ತದನೋ ಇಲ್ಲ ಗೊತ್ತಿಲ್ಲ. ಈ ಎಡಪಂಥೀಯರು ಅಂತ ಏನ್ ಹೇಳ್ತೀರಿ, ಈ ಎಡಪಂಥೀಯವರ ಜೊತೆ ಕಾಂಗ್ರೆಸ್ನವರು ಕೂಡ, ಸಿದ್ದರಾಮಣ್ಣವರು, ಅವ್ರ ಪಕ್ಷ ಎಲ್ಲನೂ ಕೂಡ ಶಾಮೀಲಾಗಿ ಇಂತಹ ಒಂದು ದುರುದ್ದೇಶ.
ಧರ್ಮಸ್ಥಳ ನಮ್ಮ ಹಿಂದೂಗಳ ಹಿಂದೂಗಳಿಗೆ ಬಹಳ ಪವಿತ್ರ ಕ್ಷೇತ್ರ. ಬಹಳ ನಂಬಿಕೆಯಿಂದ ನಾವು ಧರ್ಮಸ್ಥಳದ ಆ ದೇವರನ್ನು ಪೂಜೆ ಮಾಡ್ತೇವೆ. ನೋಡಿ, ನಾನು ಬಹುಶಃ ನಾನು ಧರ್ಮಸ್ಥಳಕ್ಕೆ ಹೋದಾಗ ಬಹುಶಃ ನಾನು ನಂಬಿಕೆಯಿಂದ ಬಹುಶಃ ನನ್ನ ಮಗನಿಗೂ ನಾನು ಮಂಜುನಾಥ ಹೆಸರಿಟ್ಟಿದ್ದೀನಿ. ಅಂತ ಪವಿತ್ರ ನಂಬಿಕೆ ಅಂತ ಧರ್ಮಸ್ಥಳನ ಅಂತ ಧರ್ಮಸ್ಥಳವನ್ನು ಇವತ್ತ ಷಡ್ಯಂತ್ರದ ಮೂಲಕ ಹಿಂದೂ ಧರ್ಮದ ಮೇಲೆ ಪ್ರಹಾರ ಮಾಡುವಂತ ಕೆಲಸ ಇವತ್ತು ನಕ್ಸಲೈಟರು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು ಇನ್ನೂ ಪೂರ್ತಿ ಎಸ್ I T ತನಿಖೆ ಪೂರ್ತಿ ಹೊರಬರಲ್ಲ. ಅದಕ್ಕಾಗಿ ರಾಷ್ಟ್ರೀಯ ತನಿಖಾ ದಳದಿಂದ ಈ ತನಿಖೆ ಆಗ್ಬೇಕಂತ ಇವತ್ತು ನಾವು ಒಕ್ಕೂರ್ಲಿಂದ ಸಭೆ ಈ ಸಭೆಯ ಮೂಲಕ ನಾವು ಆಗ್ರಹವನ್ನು ಮಾಡ್ತೇವೆ. ಯಾಕಂದ್ರೆ ಬಹುಶಃ ಅವರಿಗೆ ಮಾಸ್ಕ್ ಹಾಕಲಿಕ್ಕೆ ಕಾರಣ ಏನು? ಅವರು ಓಪನ್ ಆಗಿ ಬಿಡಬೇಕಾಗಿತ್ತು. ಅಂದ್ರೆ ಸರ್ಕಾರವೂ ಇದರಲ್ಲಿ ಕೈವಾಡವಿದೆ, ಹಿಂದೂ ಧರ್ಮದ ಮೇಲೆ ಗದಾಪ್ರಹಾರ ಮಾಡ್ತಾ ಇದೆ ಈ ಕಾಂಗ್ರೆಸ್ ಸರ್ಕಾರ. ಅದಕ್ಕಾಗಿ ಇಂತಹ ಸಂದರ್ಭದಲ್ಲಿ ನಾವೆಲ್ಲ ಹಿಂದೂ ಧರ್ಮದ ರಕ್ಷಣೆಗಾಗಿ ಹೋರಾಟವನ್ನು ಮಾಡೋಣ. ನಿಮ್ಮ ಬಲವನ್ನು, ನಿಮ್ಮ ಶಕ್ತಿಯನ್ನು ನಮ್ಮ ಹಿಂದೂ ಧರ್ಮಕ್ಕೆ ತಾವು ಎಲ್ಲ ಇವತ್ತು ಕೊಡಬೇಕಂತೇಳಿ ಕೈ ಮುಗಿದು ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ.